ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ, ಡಿಸೆಂಬರ್ ಇಪ್ಪತ್ತೈದು. ಇಂದಿನ ಶಿರೋನಾಮೆ: ಜನಾಂಗಗಳ ಮೇಲೆ ಅಧಿಕಾರವನ್ನು ನಾವು ಹೊಂದುತ್ತೇವೆ. ಈ ದಿನದ ಸತ್ಯವೇದದ ವಾಕ್ಯ: ಯಾವನು ಜಯ ಹೊಂದಿ ನನ್ನ ಕ್ರಿಯೆಗಳನ್ನು ಕಡೆಯವರೆಗೂ ಕೈಕೊಳ್ಳುತ್ತಾನೋ ಅವನಿಗೆ ನಾನು ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು. ಪ್ರಕಟಣೆ ಎರಡನೆಯ ಅಧ್ಯಾಯ ಇಪ್ಪತ್ತಾರನೆಯ ವಚನ. ನಾನು ಹೋಗಿ ನಿಮಗೋಸ್ಕರ ಸ್ಥಳವನ್ನು ಸಿದ್ಧ ಮಾಡಿ ತಿರುಗಿ ಬಂದು ನಿಮ್ಮನ್ನು ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು ಎಂದು ತನ್ನ ಶಿಷ್ಯರಿಗೆ ನಮ್ಮ ಕರ್ತನಾದ ಯೇಸು ತಾನೇ ವಾಗ್ದಾನ ಮಾಡಿದ್ದಾನೆ. ಅವನು ತನ್ನ ಹಿಂಬಾಲಕರ ಒಂಟಿತನ ಮತ್ತು ದುಃಖವನ್ನು ಪರಿಗಣಿಸಿದ ಕರುಣೆಯುಳ್ಳ ರಕ್ಷಕನು ಪರಲೋಕಕ್ಕೆ ಸ್ವತಃ ಹೋಗುವಾಗ ಮತ್ತೆ ಹಿಂತಿರುಗಿ ಬರುತ್ತೇನೆ ಎಂಬ ಭರವಸೆಯೊಂದಿಗೆ ಅವರನ್ನು ಸಮಾಧಾನಗೊಳಿಸಲು ದೇವದೂತರನ್ನು ನಿಯೋಜಿಸಿದನು. ತಮ್ಮ ಪ್ರೀತಿಗೆ ಪಾತ್ರನಾದ ಆತನು, ಅಂದರೆ ಕ್ರಿಸ್ತನು, ಪರಲೋಕಕ್ಕೆ ಏರಿಹೋಗುವ ಕೊನೆಯ ದೃಶ್ಯಗಳನ್ನು ಶಿಷ್ಯರು ಏಕಚಿತ್ತದಿಂದ ನೋಡುತ್ತಿರುವಾಗ, ಗಲಿಲಾಯದವರೇ, ನೀವು ಯಾಕೆ ಆಕಾಶದ ಕಡೆಗೆ ದೃಷ್ಟಿಸುತ್ತಾ ನಿಂತಿದ್ದೀರಿ? ನಿಮ್ಮಿಂದ ಸ್ವರ್ಗಕ್ಕೆ ಎತ್ತಲ್ಪಟ್ಟ ಈ ಯೇಸುವು ಯಾವ ರೀತಿಯಿಂದ ಸ್ವರ್ಗದೊಳಗೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂಬ ಮಾತುಗಳು ಅವರ ಗಮನವನ್ನು ಸೆಳೆಯಿತು. ದೇವದೂತರ ಆ ಸಂದೇಶದಿಂದ ಅವರಲ್ಲಿ ಹೊಸ ನಿರೀಕ್ಷೆಯು ಮೂಡಿತು ಮತ್ತು ಶಿಷ್ಯರು ಬಹು ಸಂತೋಷದಿಂದ ಯೆರೂಸಲೇಮಿಗೆ ಹಿಂತಿರುಗಿದರು ಮತ್ತು ಅವರು ಯಾವಾಗಲೂ ದೇವಾಲಯದಲ್ಲಿ ದೇವರನ್ನು ಸ್ತುತಿಸುತ್ತಾ ಕೊಂಡಾಡುತ್ತಾ ಇದ್ದರು. ಅವರಿಂದ ಕ್ರಿಸ್ತನು ಪ್ರತ್ಯೇಕಿಸಲ್ಪಟ್ಟನು ಎಂಬ ಕಾರಣಕ್ಕಾಗಿ ಅವರು ಸಂತೋಷಿಸಲಿಲ್ಲ. ಈ ಲೋಕದ ಶೋಧನೆ ಕಷ್ಟಗಳನ್ನು ಅನುಭವಿಸಲು ಹೋರಾಡಲು ಬಿಡಲ್ಪಟ್ಟವರು ಎಂದು ಅವರು ಸಂತೋಷಿಸಲಿಲ್ಲ. ಆದರೆ ಕ್ರಿಸ್ತನು ಮತ್ತೊಮ್ಮೆ ಹಿಂತಿರುಗಿ ಬರುತ್ತಾನೆ ಎಂಬ ದೂತರ ಭರವಸೆಯ ಮಾತುಗಳನ್ನು ಕೇಳಿ ಅವರು ಸಂತೋಷಪಟ್ಟರು. ಬೆತ್ಲೆಹೇಮಿನ ಕುರುಬರಿಗೆ ದೇವದೂತರು ಕ್ರಿಸ್ತನ ಜನನದ ದೊಡ್ಡ ಸಂತೋಷದ ಒಳ್ಳೆಯ ಸಮಾಚಾರವನ್ನು ಪ್ರಕಟಿಸಿದರೋ, ಹಾಗೆಯೇ ಈಗ ಇಂದು ಕ್ರಿಸ್ತನ ಎರಡನೆಯ ಬರೋಣದ ಪ್ರಕಟಣೆಯು ಹೆಚ್ಚು ಸಂತೋಷದ ಸುವಾರ್ತೆಯಾಗಿರಬೇಕು, ಹಾಗೆಯೇ ಪ್ರಕಟವಾಗಬೇಕು. ರಕ್ಷಕನನ್ನು ನಿಜವಾಗಿಯೂ ಪ್ರೀತಿಸುವವರು ದೇವರ ವಾಕ್ಯದ ಆಧಾರದ ಮೇಲೆ ಸ್ಥಾಪಿಸಲಾಗಿರುವ ಪ್ರಕಟಣೆಯನ್ನು ಸಂತೋಷದಿಂದ ಶ್ಲಾಘಿಸಲು ಸಾಧ್ಯ.
ಅವರ ನಿತ್ಯ ಜೀವನದ ನಿರೀಕ್ಷೆಗಳು ಯಾರಲ್ಲಿ ಕೇಂದ್ರೀಕೃತವಾಗಿವೆಯೋ ಅವನು ಮತ್ತೆ ಬರುತ್ತಿದ್ದಾನೆ. ಆದರೆ ಮೊದಲಿನಂತೆ ಆತನ ಬರೋಣದಲ್ಲಿ ಅವಮಾನ, ತಿರಸ್ಕಾರ ಇರುವುದಿಲ್ಲ. ಆದರೆ ಆತನ ಮಕ್ಕಳನ್ನು ವಿಮೋಚಿಸಲು ಆತನು ಬಲದಿಂದಲೂ ಮಹಿಮೆಯಿಂದಲೂ ಮತ್ತೆ ಬರುತ್ತಿದ್ದಾನೆ. ಸುವಾರ್ತೆಯು ವಿಜಯದಿಂದ ವಿಜಯದ ಕಡೆಗೆ ಮುನ್ನಡೆಯಬೇಕು ಮತ್ತು ರಾಜ್ಯವು ದೊರೆತನವು ಆಕಾಶದ ಕೆಳಗಿರುವ ಪೂರ್ತಿ ರಾಜ್ಯಗಳ ಮಹತ್ತು ಮಹೋನ್ನತನ ಪರಿಶುದ್ಧವಾದ ಜನರಿಗೆ ಕೊಡಲ್ಪಡುವುದು. ಆತನ ರಾಜ್ಯವು ನಿತ್ಯವಾದ ರಾಜ್ಯವಾಗಿದ್ದು ಅವರು ಆ ರಾಜ್ಯವನ್ನು ನಿತ್ಯ ನಿತ್ಯಕ್ಕೂ ಬಾಧ್ಯವನ್ನಾಗಿ ಹೊಂದಿಕೊಳ್ಳುತ್ತಾರೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.